ಅಯ್ಯಯ್ಯೋ
ಹಲೋ, ಎಕ್ಸ್ಕ್ಯೂಸ್ ಮೀ, ಇಲ್ಲಿ ನರ್ಸ್ ಜಯಲಕ್ಷ್ಮಿ ಅಂತ ಇದ್ಲ, ಎಲ್ಲೋದ್ಲು?
ಏನು? ಅವಳು ಕೆಲಸ ಬಿಟ್ಟು ನಿಂತೋದ್ಲು.
ಯಾಕೆ ಕುಂತ ಹೋಗ್ಬೇಕಿಲ್ರಿ, ಬಸ್ನ ಸೀಟ್ ಇರಲಿಲ್ಲನ್ರಿ? ನಿಮ್ದು ಯಾವ್ರ?
ಬಳ್ಳಾರಿ.
ಫೋನ್ ನಂಬರ್ ಕೊಡ್ರಿ.
ಹ್ಞೂ.
ಏಯ್ ಏಯ್,
ಅಯ್ಯಯ್ಯೋ, ನನ್ನ ಗಂಡ ಎಲ್ಲದಾನಪ್ಪ, ನನ್ನ ಗಂಡ ಎಲ್ಲದಾನ ತೋರಿಸಪ್ಪ.
ಒಳಗೆ ಅದನತ್ತಿ, ಅಳಬೇಡತ್ತಿ
ಆ ಸೌದತ್ತಿ ಎಲ್ಲವನ ನನ್ನ ಗಂಡ ನಿನ್ ಕಣ್ಣಿ ಬೆಳೆಸಾಳಪ್ಪ.
ಅಳಬೇಡತ್ತೆ, ನಿನ್ ತಾಳಿ ಕಾಪಾಡೋದು ನಮ್ಮ ಕರ್ತವ್ಯ ಅತ್ತೆ.
ನೀ ಇಲ್ಲ ಅಂದ್ರ ನನ್ನ ಗಂಡ ಗೊಟ್ಟಕತ್ತಿದ್ನೋ ಯಪ್ಪ.
ಅತ್ತಿ ನೀ ಅಳಬೇಡತ್ತಿ, ನನ್ನ ಕರಳು ಚುರುಕಂತದ. ರೊಕ್ಕ ಒಂದ್ ಇಲ್ಲತ್ತಿ, ಇಲ್ಲಿ ಕಂದ್ರ ನಿನ್ ಗಂಡನ ಅಮೇರಿಕ ಕರ್ಕೊಂಡು ಹೋಗಿದ್ದೇವತ್ತಿ ನಾವು.
ಎಷ್ಟಾದ್ರೂ ಖರ್ಚು ಆಗ್ಲಿಪ್ಪ, ನನ್ನ ಗಂಡನ ಉಳಿಸ್ಕೊಡ್ರಪ್ಪ.
ಅತ್ತೆ
ಅಯ್ಯೋ,
ಅತ್ತೆ, ಎಷ್ಟಾದ್ರೂ ಖರ್ಚಾಗ್ಲಿ ಎಷ್ಟಾದ್ರೂ ಖರ್ಚಾಗ್ಲಿ ಅಂತ ಬರೀ ಬಾಯಿ ಮಾತಾಡೋ ಹೇಳಕತ್ತಿಲ್ಲ, ಏನು ಬಿಚ್ಚಾಕತ್ತಿಲ್ಲಲ್ಲ.
ನನ್ನ ಗಂಡನ್ಗಿಂತ ರೊಕ್ಕಪ್ಪ ಮುಖ್ಯ. ತಗೋ ತಗೋಪ್ಪ.
ಗ್ಲೂಕೋಸ್ ತರಾಕ್ರಿ.
ತಲನ ಬರ್ತೀನಿ
ಅತ್ತೆ, ನೀನ್ ನೋಡಿದ್ರೆ ನನ್ನ ಕರುಳು ಚುರುಕ್ ಅಂತದ. ನೀ ಎಷ್ಟಾದ್ರೂ ಖರ್ಚಾಗ್ಲಿ ನನ್ನ ಗಂಡು ಉಳಿಲ್ಲ ಅಂತ ನೀನು ಅವ ನೋಡಿದ್ರೆ ನಿನ್ ಮೇಲೆ ಸಂಶಯ ಪಟ್ಟು ವಿಷ ಕೊಡ್ದನ್. ಥು, ಇದೊಂದು ಸಂಸಾರ ಏನ?
ಆ ನನ್ನ ನಡ್ತ ಮೇಲೆಲ್ಲ ಸಂಶಯ ಪಟ್ನಾವ ಎಲ್ಲದ ನಾವು ಭಾಡ್ಯಾನ ಮಗ. ಸರಿ ರೇ, ನನ್ನ ನಡ್ತಿ ಮೇಲೆ ಸಂಶಯ ಪಟ್ಟಿನಿ, ನನ್ನ ನಡ್ತಿ ಮೇಲೆ ನಿನ್ನ ಬಾಯಿಗೆ ಮಣ್ಣು ಹಾಕ್ಲಿ ಸೌದತ್ತಿ ಎಲ್ಲವ. ನನ್ನ ನಡತೆ ಮೇಲೆ ಸಂಶಯ ಪಟ್ಟವನಿ ಹಂಗಾರ ಸುಮ್ಮನೆ ಬಿಟ್ಟಿ ಅವ್ವ. ಇವನ ಬಾಯಿಗೆ ಮಣ್ಣು ಹಾಕ್ಲಿ, ಇವನು ಕರಿ ನಾಗರಾವ್ ಕಡೀಲಿ ಕೊಂಡಿಲ್ಲೇ ತೆಕ್ಕೋತೋಗ್ಲಿ. ಸಾಯ್ನಿ ಸಾಯ್ನಿ ಬಾಡ್ಯಾನ ಮಗನ, ನೀ ಸತ್ರ ನಾಳಂಗಿಲ್ಲ. ಅಯ್ಯೋ.
ದೇವ್ರತ್ತ ಅಕ್ಕನ ಮ್ಯಾಗ ಸಂಶಯ ಪಟ್ಬಿಟ್ಟಿಲ್ಲ ಮಾವ.
ಇಸಾ ಕುಡ್ದು ಹೆಂಗ್ ಮುಕ್ಕೊಂಡಾರ ನೋಡ್ರಿ, ಜರ ಮಾರಿ ಗುಗಲ್ರಿ.
ಪಡ್ಸೆಂಟ್ ಮಾವ, ಪಡ್ಸೆಂಟ್ ಮಾವ, ನೋಡ್ದ ನೀ ಮಳೆ ಏನು ಮಾಡ್ಕೊಂಡನ?
ಎರಡು ಹೆಣ್ಮಕ್ಳು ಓಡಿಸ್ಬಿಟ್ಟು ಬ್ಲಡಿ ರಾಸ್ಕಲ್ ಪಾಲ್ಡಾಲ್ ಕುಡ್ತೀಯ ಪಾಲ್ಡಾಲು. ನಿನ್ನ ಮಕ್ಕಕ್ಕೆ ನಾಚಿಕೆ ಇಲ್ವಾ? ಮಾನ ಮರ್ಯಾದೆ ಇಲ್ವಾ? ಮೂರು ಬಿಟ್ಟು ನಿಂತಲ್ವ ನೀ? ಥೂ.
ದೋಸ್ತ. ಕಂಟ್ಯಾಗ ಹೋಗಿ ಕೈ ಕಡಿಬೇಕಂದ್ರ ರೊಕ್ಕನೇ ಇಲ್ಲ ಅಲ್ಲೋ ಮರೆ. ನಿನ್ ಕಡೆ ಅದಾವನ್ ರೊಕ್ಕ?
ನನ್ನ ಕಡೆ ರೊಕ್ಕನೇ ಇಲ್ಲ.
ನಿನ್ನ ಕಡೆ ಯಾವಾಗಾರ ಇರ್ತಾವ ರೊಕ್ಕ? ದೇವ್ರ ಅದಲ್ಲ, ಏನಾರ ಮಾಡ್ತಂತ.
ಅಣ್ಣ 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 ಅಣ್ಣ, ನಾಳೆ ಹೊಲ್ದಾಗ ಗಳೆ ಹೊಡಸ್ಬೇಕಲ್ಲ, ಗೊತ್ತ ನಿನಗ?
ಅದಕ್ಕ
ನಾಳೆ ಹೊಲ್ದಾಗ ಗಳೆ ಹೊಡ್ಸಾಕ ನಿಮ್ ದೋಸ್ತರಿಗೆ ಹೇಳಿ ಟ್ರ್ಯಾಕ್ಟರ್ ರೆಡಿ ಮಾಡಿಸ್ತಿ.
ಹೋಗಿ ಮುಸ್ರಿತಿಕ್ ಹೋಗು, ಬಂದು ಏನಂತ
ಏ ಹೋರಿ, ಮನ್ಯಾಗಿರೋ ಎರಡು ಹೆಣ್ಮಕ್ಳು ಅವ್ರು ಎಲ್ಲಿದೇನಂತ ಮಾಡಿಸ್ತಾರ. ಹಾ, ನೀನೇ ನಮ್ಮ ದೋಸ್ತರಿಗೆ ಹೇಳಿದ ಅವರೇ ಏನು ಮಾಡ್ತಾರಲ್ಲ.
ಹಂಗಂತ್ಯ?
ಹಾ.
ಈಗ ಒಂದ್ ಟ್ಯಾಕ್ಟರ್ ಜಾಗ ಎರಡು ಟ್ಯಾಕ್ಟರ್ ಬರ್ತಾವ, ಪಟ್ಟನ ಅವನ ಕಡೆ 500 ರೂಪಾಯಿ ಇಸ್ಕೊಂಡ್ ಹೋಗು.
500 ರೂಪಾಯ?
ಏ ಹೋಗು, ಭಾಳ ಕೆಲಸದ, ಮೊದಲೇ ಪ್ರೈಮ್ ಮಿನಿಸ್ಟರ್ ಎಲ್ಲ ಕಾಯ್ತಾರ ನಾನು ಭೇಟಿಯಾಗ ನೋಡಿ. ದೋಸ್ತ, ನಮ್ಮ ಕೈ ಮೇಲೆ ಇದು ಕೈಲಾಸ ಐತ್ಲೇ.
ಅಣ್ಣ, ದುಡ್ಡು ಕೊಡ್ತೀನಿ, ನಾಳೆ ಟ್ರ್ಯಾಕ್ಟರ್ ಕಟ್ಟಿಸ್ಬೇಕು.
ನಿಮ್ಮ ಅವ್ನು ರೊಕ್ಕ ಇಟ್ಕೊಂಡು ನೀನು ನಿಮ್ಮ ಅವ್ನು ನಾಟಕ ಮಾಡ್ತೀರಿ ನನ್ನ ಮುಂದೆ. ನಾ ಕೇಳ್ದ ರೊಕ್ಕ ಇಲ್ಲ ಅಂತೀರಿ, ಈಗೆಲ್ಲೇ ಬರ್ತದ ಗರಿ ಗರಿ ನೋಟ. ಗಳೆ ಹೊಡಿಬೇಕಾ? ಹೊಡಿತೀನಿ ತಡಿಗಳೆ. ಗಳೆ ಹೊಡಿಸ್ಬೇಕು, ಗಳೆ ಹೊಡಸ್ತೀನಿ ಗಳೆ ಐತೆ.
ಅಣ್ಣ, ನಾಳೆ ಅದ್ರಾಗ ಯಾರು ಪೇಪರ್ ಮುಟ್ಟಿ ತಗೊಂಬ.
ಹುಳಿ ಹುಳಿ ಸಕ್ರೆ ಸಕ್ರೆ.
ಟ್ರ್ಯಾಕ್ಟರ್ ಎಲ್ಲ ಹೊಂಟದ್ಲಿ ಅದು?
ಇದು ಅಚ್ಚ ಕಡೆ ಹೊಲದಾಗ ಗಳೆ ಹೊಡ್ಯಾಕ ಹೊಂಟೈತಿ ಇದು.
ಏನ್ರ ಪ್ಲ್ಯಾನ್ ಮಾಡಿ ಎಣ್ಣೆ ಗಿಣ್ಣೆ ಕೊಡಿಸಿ ನಮ್ಮ ಹೊಲ್ದಾಗ ಹೊಡಿಸ್ಬಿಡು.
ಮತ್ತು ನನಗೆ?
ನಿನಗೆ ಕೊಡಿಸ್ತಿಲ್ಲ ಎಣ್ಣೆ. ಹೆದರ್ಕೋಬ್ಯಾಡ್ರಲೇ, ಎಲ್ಲಾರ್ಗಿ ಮಸ್ತ್ ಬಿರಿಯಾನಿ ಊಟ ಐತಿ.
ಇವ್ರು ನಮ್ಮ ಬಸ್ಸು ಅಲ್ಲ, ನಮ್ಮ ಟ್ಯಾಕ್ಟರೇ. ಔಟಿ ಅವ್ರ ತೋಟಕ್ಕೆ ಗಳೆ ಹೊಡ್ಯಾಕ ಹೋಗಂದ್ರೆ ಇಲ್ಲೇನು ಮಾಡತ್ತಾರ? ಬಸ್ಸು, ಇಲ್ಲೇನು ಮಾಡತ್ತೀನಿ ಹಿಂಗೆ ಔಟಿ ಅವ್ರ ತೋಟಕ್ಕೆ ಗಳೆ ಹೊಡ್ಯಾಕ ಹೋಗಂತಂದ್ರ?
ನೀವು ಮನೆ ಕೆಲಸದವನ?
ಹೌದು.
ನನ್ನ ಮದುವೆ ಆಕಿನಂತ ಹೇಳು, ಟ್ರ್ಯಾಕ್ಟರ್ ಬಸ್ ಬಿಟ್ಟು ಕಳಿಸ್ತೀನಿ.
ಅದೆಲ್ಲ ಆಗಲ್ಲ.
ಏ ಬಸ್ಸ, ಎರಡು ರೌಂಡ್ ಎಕ್ಸ್ಟ್ರಾ ಹೊಡ್ಲೆ.
ಮಾಡಿಸ್ತೀನಿ.
ಎಲ್ಲ ಹೊಂಟಿ?
ಮನೆಗೆ ರೀ.
ಎದಕ್ಕ ಇದೆಲ್ಲ ನಿಮ್ಮ ಅಪ್ಪನ ತಗೋಗಿ ಹೇಳಕ್ಕ? ನೀ ಗೋಧಿ ತುಡುಗ್ ಮಾಡಿದ್ ಬಂದು ನಿಮ್ಮ ಅಪ್ಪನ ತೆಗೆ ಹೇಳೇನ? ಹಾ, ನಾಳೆ ಬಂದು ಹೇಳ್ಬಿಡ್ಬೇಕ ಮದುವೆ ಆಕಿನಂತ ಹೇಳಿ. ಏ
ಈ ಜಲ್ದಿ ಕೊಡು ಯಪ್ಪ, ಅವ ಜಳಕ ಮಾಡಕ್ ಹೋಗೋಣ ಬಂದು ಬಿಡ್ತಾನ.
ನಿಮ್ಮ ಅರ್ಜೆಂಟ್ ಸಲ ಎಲ್ಲಿ ಬೇಕಾದ್ರೆ ಸಹಿ ಹಾಕೋ ಸಾಕಾಗಲ್ಲ ರೀ. ಕರೆಕ್ಟಾಗಿ ಪೇಪರ್ ಮೇಲೆ ಸಹಿ ಹಾಕ್ಬೇಕು ರೀ. ಇಲ್ಲಿಕಂದ್ರೆ ನಮ್ಮ ನೌಕರಿ ಹೋಗ್ಬಿಡ್ತದೆ ರೀ.
ಏ ರಾಜಿ, ರಾಜಿ, ಏ ರಾಜಿ, ರಾಜಿ.
ಏನಮ್ಮ?
ಏ ಪಾಸ್ಬುಕ್ಕು ಬ್ಯಾಗು ತಕೊಂಡ್ ಬೇಗ ಬಾರೇ. ನಿಮ್ಮಪ್ಪ ದುಡ್ಡು ಕಳ್ಸವ್ರೆ ಕಣೆ.
ಎಷ್ಟಮ್ಮ?
10,000 ಕಳ್ಸು ಅಂತ ಕೇಳಿದ್ದೆ, ಎಷ್ಟು ಕಳ್ಸವ್ರೆ ಅಂತ ತೆಗೆದು ನೋಡಿಲ್ಲ. ಬಾ, ಬಸ್ ಬಂದ್ಬಿಡ್ತದೆ, ಬೇಗ ಹೋಗೋಣ.
ರಾಜಿ.
ಅಮ್ಮ, ಅಣ್ಣ ಬಂದ.
ಏನ ಅಮ್ಮ ಮಕ್ಕಳು ಬೆಳಗ್ಗೆ ಎದ್ದೆಲ್ಲ ಹೊಂಟಿರಿ?
ಏನಿಲ್ಲ ಅಣ್ಣ, ತಲೆ ನೋತಾಯ್ತು ಹೊಂಟಿದ್ದೆ.
ಹಾ, ನಾನು ವ್ಯವಸ್ಥೆ ಕೊಡ್ತಿದ್ದೆ ತಲೆನೋವಿಗೆ.
ತಗೊಂಡು ಕೊಡು.
ತಗೋ ಅಣ್ಣ, ಖರ್ಚಿಗಿಟ್ಕೋ.
ಪಟ್ಟನ ಕೇಳಿದ್ರೇನೆ ರೊಕ್ಕ ತಂದು ಕೊಡಂಗಿಲ್ಲ. ಇವತ್ತು ಕೇಳಿದ್ರೆ ತಂದು ರೊಕ್ಕ ಕೊಡಕತ್ತಾರಂದ್ರ ನಮ್ಮಪ್ಪ ರೊಕ್ಕ ಕಳಿಸಿರ್ಬೋದ. ಒಂದು ಬಣ ಬಿಡು, ನೋಡು ಏನಾಕತ್ತೇಳಿ. ಎಷ್ಟು ಬಂತು?
10,000 ಅಣ್ಣ.
ಅದೇ ಅನ್ಕೊಂಡೆ, ನೀನು ನಿಮ್ಮ ಅವ್ವ ಹೋಗೋದು ಸ್ಟೈಲ್ನಾಗ ಗೊತ್ತಾಯ್ತು ನನಗೆ, ನಮ್ಮಪ್ಪ ರೊಕ್ಕ ಕಳ್ಸಿನ ಅಂತೇಳಿ. ನಾವೇನು ಜವಾಬ್ದಾರಿ ಇಲ್ದಿರೋ ಮಕ್ಕಳಲ್ಲ. ಇಲ್ಲಿ ನೋಡಿ, ಇಲ್ಲಿ ಈ ಮನೆ ಕಟ್ಬೇಕು, ಹೊಲ್ದಾಗ ಬಿತ್ತನೆ ಮಾಡಬೇಕು, ಈಕಿನೂ ಓದಾಕತ್ತಾಳ. ನಮ್ಮದು ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಎಜುಕೇಷನ್ ಐತಿ. ಅದೆಲ್ಲ ಬಿಡ್ರಿ, ನಮಗೂ ಬೇಡ ನಿಮಗೂ ಬೇಡ. 10,000 ಮೂರು ಭಾಗ ಮೇಡಮ್, ಏನಂತೀರಿ? ಬಸ್ ನಿಂದ್ರಿಸಿರ್ತೀನಿ, ಬರ್ರಿ.
ಸದ್ಯ 10,000ನ ಮೂರು ಭಾಗ ಮಾಡ್ದ, ಪೂರ್ತಿ ಕೇಳಲಿಲ್ವಲ್ಲ, ಅದೇ ನಮ್ಮ ಭಾಗ್ಯ. ಬಾ.
ಅಯ್ಯೋ, ಬುಕ್ ಬಿದ್ದೋಯ್ತು.
ಬಾರೆ, ಟೀಚರ್ಗೆ ಹೇಳಿದ್ರಾಯ್ತು.
ನಿಂಗೇನ್ ಬ್ಯಾನಿ, ನಾ ಬೈಸ್ಕೋಬೇಕಲ್ಲಿ.
ಏಯ್ ಪಾತ್ರಗಿದ್ದಾರೆ, ನಿಮ್ಗೆ ಹೇಳಿಲ್ಲ ಆಕಿ ಕೂಡ ಬರಬೇಡ ಅಂತೇಳಿ. ಹೇಳಿದ್ರೆ ಮತ್ತೆ ಆಕಿ ಕೂಡ ಬರ್ತೀರಾ?
ಇಲ್ಲ ಇಲ್ಲ, ಬಾವಿ ಒಳಗ್ ಮೀನ್ ನೋಡ್ತಾ ಇದ್ವಿ, ನೇತ್ರನ್ ರೆಕಾರ್ಡ್ ಬುಕ್ ಬಿದ್ದೋಯ್ತು. ಬಾರೆ ಹೋಗೋಣ ಅಂದ್ರೆ ಅವಳು ಬರ್ತಾ ಇಲ್ಲ.
ಓ ಅದಾ ಮ್ಯಾಟ್ರು. ಅದಕ್ಕೇನಾಕ್ಕದ, ಹೋಗಿ ಮೇಡಮ್ ಅತ್ಯಾಕ ನೋಟ್ಬುಕ್ಕ ನೀರಾಗ ಬಿದ್ದಂತ ಹೇಳು.
ಮೇಡಮ್ ಬೈತಾರ್ರಿ.
ಓ ಹಂಗ, ಹಂಗಾದ್ರೆ ನಾ ಒಂದು ಐಡಿಯಾ ಕೊಡ್ಲಿ?
ನೀನ್ ಏನೇ ಐಡಿಯಾ ಕೊಟ್ರು ನಾನಂತೂ ನಿಂಗೆ ಮಾಡ್ಕೋತೀನಿ ಅಂತ ಹೇಳಲ್ಲ.
ಐ ಹೇಳ್ದಷ್ಟು ಉತ್ತರ ಕೊಡು. ಎಷ್ಟು ಬಂದಿದ್ದೀರಿ ನೀವು ಸಾಲ್ಯಾಗ?
45 ಜನ.
45. ಮಾಡಮ್ ಏನಾರ ಮಾಡಮ್ ತಡಿ. ನಿನ್ನ ಕಡೆ ಕಾಲೇಜ್ ನೋಡ್ಬೇಕಾಯ್ತಾನ?
ಐತಿ.
ಹೆಂಗೂ ಈ ಕಾಲೇಜ್ ಹೋಗೋಣ ಮೇಡಮ್ ಸ್ಟೂಡೆಂಟ್ಸ್ ಅಂತಾರೆ, ಅವ ಎಲ್ಲರೂ ಹುಡುಗರು ಬುಕ್ ತೊಗೊಂಬರ್ತಾರೆ. ನೀ ಮೊದ್ಲು ಹೋಗಿ ನಿನ್ನ ಬುಕ್ಕ ಇಟ್ಬಿಡು, ಆಮೇಲೆ ಎಲ್ಲರೂ ನಿನ್ನ ಬುಕ್ಕದ ಮ್ಯಾಗ ಮ್ಯಾಗ ಇಟ್ಬಿಡ್ತಾರೆ. ಮೇಡಮ್ 45 ನಿಮಿಷದಾಗ ಎಲ್ಲ ಕಲೆಕ್ಷನ್ ಮಾಡಿದ್ರೆ ಹೆಣ ಬಿದ್ದೋಗ್ಬಿಡ್ತಾರೆ ಮೇಡಮ್ದು. ಆಕೆ ಗ್ಯಾರಂಟಿ ಮನೆಗೆ ತೊಗೊಂಡು ಹೋಗ್ಕಳ. ಆಮೇಲೆ ನಾಳೆ ನಿಮ್ಮ ಮನೆಗೆ ಹೋಗಿ ಎಲ್ಲ ನೀಟಾಗಿ ವಾಪಸ್ ಬರ್ಕೊಂಡು ನಾಳೆ ಬೆಳಗ್ಗೆ ಮೇಡಮ್ ಹತ್ರಕ್ಕೆ ಹೋಗಿ, ಮೇಡಮ್ ಮಿಸ್ ಆಗಿ ಈ ಬುಕ್ ಬದಲು ಈ ಬುಕ್ ಇಟ್ಬಿಟ್ಟೆ ಅಂತೇಳಿ ಸಾರಿ ಕೇಳಿ ಅಲ್ಲಿ ಕಿಸಿದ್ಬಿಡು.
ಐಡಿಯಾ ಏನೋ ಚಂದ ಐತಿ, ಬಟ್ ಒಂದೇ ರಾತ್ರಿ ಒಳಗೆ ಅಷ್ಟೆಲ್ಲ ಹೆಂಗ್ ಬರೆಯೋದು?
ನಿಮ್ಮ ಅಪ್ಪಗೆ ಹೇಳಿ ಕಾಫಿನೋ ಟೀನೋ ಓಟಿನೋ ಬಿಪಿನೋ ಏನಾರ ಮಾಡ್ಕೊಂಡು, ಅದು ಸರಿ ಇದು ಕಾಫಿ ಟೀ ಮಾಡ್ಕೊಂಡು ಮುಗಿಸ್ಬಿಡು.
ಆದ್ರ ನಾ 10 ಗಂಟೆ ಆಗ ನಂಗೆ ನಿದ್ದೆ ಬಂದ್ಬಿಡ್ತೈತಲ್ಲ.
ಹಾಂ ತಗೋರಪ್ಪ. ಏಯ್ ಎದಕ್ಕೆ ಅಲ್ಲಿ ಕಿಸಾಕತ್ತೀರಿ? ಏ ಬಿತ್ತನೆ ಬೀಜ ಒಂದಿನ ನಿದ್ಗೆಟ್ರೆ ಏನಾಕದ? ಏನಾಗಲ್ಲ, ಒಂದಿನ ನಿದ್ಗೆಟ್ ಬರೀ. ಹೇ ನಾ ಮಾತಿಗೆ ಹೇಳಿದೆ ಡಬ್ಬಿ ತೊಗೊಂಬಾತ, ಎರಡು ಡಬ್ಬಿ ತಂದಿಯಲ್ಲ.
ಇಲ್ಲ ಇಲ್ಲ, ಒಂದ್ ಡಬ್ಬಿ ಒಳಗ ಕಪ್ಪಿ ಐತಿ, ಮೇಡಮ್ ಲ್ಯಾಬಿಗೆ ತಗೊಂಬಾ ಅಂತ ಹೇಳಿದ್ರು.
ಏ ಬಾರೆ, ಟೈಮ್ ಆಯ್ತು ಹೋಗೋಣ.
ಏಯ್ ನಿಮ್ಗೆ ಹೇಳಿದ ಅಕ್ಕಿ ಕೂಡ ಅಡ್ಡಾಡ್ಬೇಡ ಅಂತೇಳಿ. ರೈಟ್ ಹೇಳ್ರಿ, ಬರ್ತಾಳನ್ರಿ ಆಕಿ, ಅಕ್ಕಿ ಕೂಡ ಬರ್ಬಾರ್ದು ಹೇಳಿ.
ಬರ್ರಿ ಹೋಗೋಣ.
ಕೊತ್ತಂಬರಿ ಸುಡು ತೊಗೊಂಬಂದ್ಬಿಡ್ತಾನೆ.
ಇವತ್ತು ಒಂದೇ ದಿವಸ ಅವ್ರ ಜೊತೆಗೆ ಹೋಗ್ಲಿ. Thanks.
ಹೋರಿ ಹೋರಿ, ನನಗೂ ಶೇಂಗ ಕೊಡು.
ಏ ಶೇಂಗಾ ತಾಡ್ ಸುಮಿರ್ಲ, ಏ ಸಂಡಸದ ಶೇಂಗಾ ತಿಂದ್ರ.
ಏ ಬರೀ ಯಾವಾಗ ಹಿಂಗೆ ಮಾಡ್ತಿ ಬಿಡ ಬರೀ ನೀ.
ನೀ ಅಲ್ಲಿ ನೋಡ್ರಲೇ ಪಂಚಾಯತ್ ಬಿಡೋದ ಪಂಚಾಯತಿ.
ಮಾಮ ಮಾಮ ಮಾಮ
ಬಿಡ್ರಲೇ, ಬಿಡ್ರಲೇ, ಏ ಬಿಡ್ರಲೇ.
ಮಾವ, ನಂಗೆ ಹುಟ್ಟಿದ್ರೆ ಕಳ್ರಿ ಏನು ಯಾವತ್ತೂ ಒಂದ್ ದಿವ್ಸ ಮಾಡಿವಪ್ಪ.
ಮಾವ ಕೈ ಮುಗಿತೀನಿ ಮಾವ, ಊರಾಗ ಮರ್ಯಾದೆಲ್ಲ ಹೋದ ನಮ್ಮ ಮಾಡ್ಬೇಡ ಮಾವ, ಪ್ಲೀಸ್ ಮಾವ.
ಹಿಂಗೆ ಮಾಡಿದ್ರೆ ಹಂಗ ಮಾವ, ಊರಾಗ ತಲೆ ಎತ್ತು ಅಡ್ಡಾಡಕ್ಕನು ಸುಮ್ಮಿರು ಮಾವ.
ಇದು ಒಂದ್ಸಲ ಬಿಡು ಮಾವ, ಮುಂದಿನ ಸಲ ಏನೋ ಅಲ್ಲಾರ ನಾನು ನೋಡ್ಕೋತೀನಿ.
ಲೇ ಲೇ ಲೇ, ಬೇಕಂದ್ರ ನಾ ವಿಷ ಕುಡಿದ ದಿವಸಕ್ಕೆ ಮರಿತೀನಿ. ಎಲ್ಲಿದಾನ ಎಲ್ಲಿದಾನವ? ಲೇ ಲೇ ನನ್ನ ಮಗನೇ, ನನ್ನ ಮಗನೇ, ನಾನು ಹೆಂಡತಿ ಮೇಲೆ ಸಂಶಯ ಪಟ್ಟು ವಿಷ ಕುಡ್ದನ ಅಂತೇಳಿ ಊರು ತುಂಬ ಡಂಗ್ರ ಹೊಡ್ಕೊಂಬಂದಿ, ಅದ್ರ ಮಾತ್ರ ನಾನು ಸಹಿಸಂಗಿಲ್ಲ. ಲೇ ಇದು ಸರ್ಕಾರಿ ಕೇಸ್ ಐತಿ ಮಕ್ಕಳೇ, ನಾ ಒಳಗೆ ಹೋಗ್ತೀನಿ, ನೀವು ಜೈಲಿಗೆ ಹೋಗ್ತೀರಿ.
ಮಾವ.
ಮಾಡಿದ ಉಪಕಾರ ಜಲ್ದಿ ಮರಿಬಾರ್ದು ಮಾವ. ಎಷ್ಟೋ ಸಲ ನೀ ಇರ್ಲ ಟೈಮ್ದಾಗ ಹತ್ತಿ ಕರ್ಕೊಂಡು ನಾ ಮುಕ್ಕೊಂಡಿಲ್ಲೇನ?
ಹಾ.
ಎಲೆಕ್ಷನ್ ಟೈಮ್ದಾಗ, ಅದಕ್ಕೆ ಎಲೆಕ್ಷನ್ದಾಗ ನೀ ಗೆದ್ದಿದ್ದು.
ಈ ಸಲ ನೀನೇ ಗೆಲ್ತಿ, ನೀನ್ ಹೆಂಡತಿ ಮ್ಯಾಗ ಆನಿ.
ನನ್ನ ಮಕ್ಕಳ ಅದು ಇದು ಹೇಳಿ ಯಾಮರ್ಸಕ್ಕೆ ಬರಬೇಡ್ರಿ. ಈ ಸಲ ನಾನು ಯಾಮರ್ಸಕ್ಕೆ ಆಗಂಗಿಲ್ಲ. ಏನ ಒಬ್ಬೊಬ್ರದ್ದು ಐತೆ ನನ್ನ ಮಕ್ಕಳ ನಿಮ್ಮದು.
ಬೇಕಾ?
ಬೇಡ, ಒಳಗೆ ಹೋಗಿ ಬರ್ತೀನಿ, ಅವಾಗ ಐತೆ ನಿಮ್ಮದು.
ಯಾಕೆ ಪರಮೇಶಿ ಹಿಂಗೆ ಬಗ್ಲಕತ್ತಿಯಲ್ಲ?
ಚಂದ ಇರೋದಾಕ ಎಲ್ಲಿ ಬಿಡ್ತಾರೆ ನನ್ನ ಮಕ್ಕಳು ನನಗೆ.
ಯಾಕೆ ಪರಮೇಶಿ, ಆರಾಮದಿ?
ನಾ ಆರಾಮದೀನಿ. ಇವತ್ತು ಗೊಬ್ಬರ ಲೋಡ್ ಬಂದತ್ತಲ್ಲ, ಲೆಕ್ಕ ತಗೊಂಡಿಯಾ ಕರೆಕ್ಟ? ಅದ್ರಾಗ ಒಂದು ಚೀಲ ಕಮ್ಮಿ ಇತ್ತಲ್ಲ,
ಹೌದು ಹೌದು, ಒಂದು ಪ್ಯಾಕೆಟ್ ಕಮ್ಮಿ ಇತ್ತು ಅದರಲ್ಲಿ.
ಅದನ್ನು ಕಳು ಮಾಡಿದ್ರು ಯಾರು ಗೊತ್ತನು? ಇಲ್ಲಿ ಹೊರಗೆ ನಿಂತಾರ ನೋಡು, ಕಿರಾತಕ ನನ್ನ ಮಕ್ಕಳು ಅವರೇ.
ಯಾಕೆ ಪರಮೇಶಿ, ಪಾಲಿಡಾಲ್ ಕುಡ್ದಾದ್ಮೇಲೆ ಒಂಥರ ಮಾತಾಡ್ಲಕತ್ತಿಯಲ್ಲ?
ನಾ ಪಾಲಿಡಾಲ್ ಕುಡ್ದಿದ್ದು ಏನಾರು ನೋಡಿ ನೀನು? ನೋಡು, ನಾ ಎಷ್ಟು ಕೇಳ್ತೀನಿ ಅಷ್ಟೇ ಉತ್ತರ ಕೊಡು, ಜಾಸ್ತಿ ಮಾತಾಡ್ಬೇಡ.
ಹೋರಿ ನಂದೀಶಿ ಅವ್ರ ಗೆಳೆಯರು ಬರುವಾಗ ರೋಡ್ನ್ಯಾಗ ಒಂದು ಗೊಬ್ಬರ ಚೀಲ ಬಿದ್ದಿತ್ತಂತ, ಅದು ನಮ್ಮ ಸೊಸೈಟಿದಂತ ತಂದು ಕೊಟ್ಟಾರ.
ಹ್ಞೂ, ಹೌದಾ?
ಬಂಗಾರದಂತ ಹುಡುಗರು.
ಅಯ್ಯೋ ಅಯ್ಯೋ ಅಯ್ಯೋ, ಚಿನ್ನದಂತ ಹುಡುಗ್ರ ಇಲ್ಲಿ ಒಂದು ಕತೆ ಕಟ್ಟಿಬಿಟ್ರಲ್ಲಪ್ಪ.
ನ್ಯಾಯ ಅಂದ್ರೆ ನ್ಯಾಯ, ನಮ್ಮ ಹಿರೇಮಾಗಿ ಹುಡುಗರು ನ್ಯಾಯ, ಅವನ ತಾಯಿ ಅಣಿಗೂ ನ್ಯಾಯ. ಈಗ ಏನಾದ್ರೆ ಅವ್ನು ಬಂದ್ರೆ.
ಕನ್ನಡದ ಪ್ಲ್ಯಾನ್ ಮಾಡಿ ಈ ಗತಿಗೆ ತಂದಾರ, ಇನ್ನು ಇಂಗ್ಲೀಷ್ನಾಗ ಬೇರೆ ಪ್ಲ್ಯಾನ್ ಮಾಡಕತ್ತವ್ರೆ. ನಾ ಎಸ್ಕೇಪ್ ಆಗೋದೇ ಒಳ್ಳೇದು.
ಏನಲ್ಲೇ ಪರಮೇಶ್, ನಿನಗ ನಿನ್ನ ಹೆಂಡತಿ ಜಗಳ ಅಂತ
ನಾನು ಹೆಂಡ್ತಿನೂ ಒಂದು ವಾರ ಆಯ್ತು, ನಾ ಟಚ್ಚೇ ಮಾಡಿಲ್ಲ.
ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ.
ಇಲ್ಲ ಪರಮೇಶಿ, ನಿನ್ಗೆ 1000 ಸಲ ಹೇಳಿ, ಗಂಡ ಹೆಂಡತಿ ಜಗಳ ಅಂದ್ರೆ ಇದ್ದಿದ್ದೆ. ಅರ್ಜೆಂಟಾಗಿ ಏನು ನಿರ್ಧಾರ ತಗೋಬೇಡ ಎಷ್ಟು ಸಲ ಹೇಳಿಲ್ಲ ನಿನಗೆ?
ನಾನೆಲ್ಲ ತೊಗೊಂಡಿಲ್ಲ ನಿರ್ಧಾರ, ಎಲ್ಲ ನೀವೇ ತೊಗೊಳಕತ್ತೀರಿ.
ನಮ್ಮ ಮಾತೆಲ್ಲಿ ಕೇಳ್ತಾನ್ಲೇವ.
ಅಯ್ಯಯ್ಯೋ, ನೀವೆಲ್ಲ ಇಲ್ಲಿ ಮಾತಾಡ್ಕೊಂಡು ನಿಂತೀರ, ಅಲ್ಲಿ ನಮ್ಮ ಪರಮೇಶಿ ಹೆಂಡತಿಗಳ ಜಗಳಾಡಿ ಬೇಜಾರಾಗಿ ಉರ್ಲಾಕೊಂಬಿಟ್ಟ.
ಏನಾಯ್ತು?
ಅಯ್ಯೋ, ಏ ಬಿಡ್ಲಾ, ಲೇ ಬಿಡ್ಲಾ ಬಿಡ್ಲಾ ಬಿಡ್ಲಾ.
ಏ ಏ ಏ ಏ ರಜಿ ಪುಟಿ,
ಏನಣ್ಣ?
ಪೂಜೆ ಮಾಡಿ ಪುಸ್ತಕ ಕುಂಕುಮ ಹಚ್ಚಾಕತ್ಯಾ?
ಯಾಕಣ್ಣ ಭಾಳ ಬೆಣ್ಣೆ ಹಚ್ಚಾಕತ್ತಿ?
ಅದ ಹಂಗಲ್ಲ
ನನ್ನಿಂದ್ರ ಏನ್ರ ಆಗ್ಬೇಕಿತ್ತು?
ಹಂಗಲ್ಲ ಪುಟ್ಟಿ, ಮೊನ್ನೆ ಬೈಕ್ ಮೇಲೆ ಚಾಕ್ಲೇಟ್ ಕೇಳಿದಿಲ್ಲ ನೀ, ಪೇಪರ್ ಮಾಡಿ ತಗೋ, ಅದಕ್ಕೆ ಎರಡು ಚಾಕ್ಲೇಟ್ ತಂದೀನಿ. ಮರದ ಸ್ಕೇಲ, ಪ್ಲಾಸ್ಟಿಕ್ ಸ್ಕೇಲ, ಎರಡು ನಟರಾಜ ಪೆನ್ಸಿಲ.
ಇದೆಲ್ಲ ನನಗೆ ಅಣ್ಣ?
ಹ್ಞೂ ಪುಟ್ಟಿ, ತಲೆ ಮ್ಯಾಗ ರಬ್ಬರ್ ಎರಡು ಸೀಸ, ಎರಡು ಪೆನ್ನ, ಕೆತ್ತು ಮ್ಯಾಂಡರ, ಇರೇಸರ.
ಯಾಕಣ್ಣ 2 ಲೈನ್ದು 4 ಲೈನ್ದು ಬುಕ್ಕ ತಂದಿದಿ?
ಮತ್ತು IAS IPS civil engineer ಹೆಂಗೆ ಹಾಕರತ್ ಮಾಡೀನಿ. ಹಿಂಗೆ ಎರಡು ರೂಳ ನಾಲ್ಕು ರೂಳ ಬುಕ್ದಾಗ ಬರ್ದು IAS IPS ಹಾಕ್ತಾರೆ. ನೀನು ದೊಡ್ಡ ಆಫೀಸರ್ ಆಗ್ಬೇಕು ಪುಟ್ಟಿ.
ಹಂಗ ಅಣ್ಣ?
ಹ್ಞೂ ಪುಟ್ಟಿ, ತಗೋ ಇಲ್ಲಿ ಪುಟ್ಟಿ. ಆ ನೋಟ್ಬುಕ್ನಾಗ ಇದ್ದಿದ್ದು ಹಂಗೆ ನೋಡಿಕೊಂಡು ಈ ನೋಟ್ಬುಕ್ನಾಗ ಬರೆದು ಬಿಡವ.
ಯಾಕೆ?
ಹಂಗೆ ಸುಮ್ಮ ಬರ್ಕೊಡವ
ಓಹೋ, ಕತೆ ಹಂಗ ಹೋಗ್ತಾ ಇದೀಯಾ? ನಾ ಬರೆದು ಕೊಡಲ್ಲಪ್ಪ, ನನ್ನ ಕೈಲಿ ಆಗಲ್ಲ.
ಪ್ಲೀಸ್ ಪುಟ್ಟಿ, ಬರೆದು ಕೊಡಮ್ಮ, ಬರೆದು ಕೊಡಮ್ಮ ಪ್ಲೀಸ್.
ಇವಾಗ ಚಿನ್ನಾರ ಅಣ್ಣ ಅಂತೀಯ, ಆಮೇಲೆ ಏನಾಯ್ತು ಏನಾಯ್ತು ಅಂತ ನನ್ನ ತಲೆಗೆ ಹೊಡಿತೀಯ.
ಸತ್ಯವಾಗ್ಲೂ ಹೇಳ್ತೀನಿ, ನಿಮ್ಮ ಮ್ಯಾಗ ಒಂದು ಏಟ್ ಬಿಡಂಗಿಲ್ಲ ನಿನ್ನ, ಬರೆದು ಕೊಡವ.
ನಿಜವಾಗ್ಲೂ?
ನಿಜವಾಗ್ಲೂ ಪುಟ್ಟಿ, ನಿಮ್ಮ ಮ್ಯಾಗ ಒಂದು ಏಟ್ ಬಿಟ್ಟಂಗಿಲ್ಲ ನಿನ್ನ.
ಆಯ್ತಣ್ಣ, ಬರೆದು ಕೊಡ್ತೀನಿ.
ಅಯ್ಯೋ ನನ್ನ ಬಂಗಾರ, ಬರ್ದು ಬಿಡಮ್ಮ, ಚೆಂದಾಗಿ ಬರ್ದು ಬಿಡು. ಹಾಂ, ಅಂತೂ ಇಂತೂ ವರ್ಕೌಟ್ ಆಯಿತು.
ಎಲ್ಲ ಇವನು ಮಕ್ಕೊಂದು ಬಿಟ್ಟಳಲ್ಲ. ಏಯ್ ಹೇಳ ಮ್ಯಾಗ.
ಹೊಡೆಯಲ್ಲ ಅಂದಿ, ಹೊಡೆದೇ ಬಿಟ್ಟಿ.
ಓ, ಇನ್ನೊಂದು ಸ್ವಲ್ಪ ಉಳ್ದದನ? ಸರಿ ಸರಿ, ಬರ್ರಿ ಅಮ್ಮ, ಮುಗಿಸ್ಬಿಡು ಮುಗಿಸ್ಬಿಡು, ಪಟ ಪಟ ಪುಟ್ಟಿ ಬಂಗಾರ ಮುಗಿಸ್ಬಿಡು. ಹ್ಞೂ, ಮುಗಿಸ್ಬಿಡು.
ನೀನೇನ್ ಮಾಡ್ತಾ ಇದ್ದಣ್ಣ?
ಬರ್ದು ಬರ್ದು ನೋಡಿದೆ, ತಿದ್ದಿ ತಿದ್ದಿ ನೋಡಿದೆ, ಆದ್ರೂ ಹೊರ್ಕೊಟ್ಟು ಹೋಗುತ್ತೆ. ನೀ ಬರೀ ಬರ್ರಿ ಅಮ್ಮ, ನೀ ಬರೀ.
ಇವತ್ತು ಹೆಂಗಾರ ಮಾಡಿ. ಅಯ್ಯೋ, ಅವ ಅಲ್ಲೇ ಅದಾನ. ಆಯ್ತು, ನೀವು ಮುಂದೆ ಹೋಗ್ರಿ, ನಾ ಬರ್ತೀನಿ.
ಸರಿ ಆಯ್ತಾಳೆ.
ಓ ಹೋ ಹೋ ಹೋ.
ನೀ ಹೇಳ್ದಂಗ ನೋಟ್ಬುಕ್ ಒಯ್ದು ಇಟ್ಬಿಟ್ಟೆ. ತಪ್ಪು ಮಾಡಿಬಿಟ್ಟೆ ನಿನ್ನ ಮಾತು ಕೇಳಿ. ಈಗ ನೋಡಿ, ನಾ ಮೇಡಮ್ ಕೆಲಸ ಗ್ಯಾರಂಟಿ ಬೈಸ್ಕೋತೀನಿ. ರಾತ್ರಿ ಎಲ್ಲ ಕುಂತ್ ಬರ್ದೆ, ಬರೀ 20 ಪೇಜ್ ಆಯ್ತು. ಹೈ, ಇದೇನು ಪುಸ್ತಕ?
ಒಳಗೆ ನೋಡು, ಗೊತ್ತಾಕದ.
ನನ್ನ ಹೆಸರೈತಿ.
ಹ್ಞೂ, ನಿಂಗೆ.
ದಾಸವಾಳ ಅಮೀಬಾ ಎಲ್ಲ ಬರ್ದೈತಿ. ಯಾರು ಬರ್ದಿದ್ದು?
ನಾನೇ.
ಹಾಂ,
ಏನು ಹಂಗೆ ನೋಡಾಕತ್ತಿ? ರಾತ್ರಿ ಎಲ್ಲ ಕೂತ್ಕೊಂಡು ಕಷ್ಟಪಟ್ಟು ಬರ್ದಿನ. ನೀ ಬೇರೆ 10 ಗಂಟೆಗೆ ಮಕ್ಕೋತೀನಿ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿರೋ ಐಡಿಯಾ, ಮತ್ತು ನೀ ಯಾಕೆ ಮೇಡಮ್ ಕೈ ಬಸ್ಕೋಬೇಕು? ಅದಕ್ಕೆ ರಾತ್ರಿ ಕೂತ್ಕೊಂಡು ಪ್ರತಿಯೊಂದು ಲೈನು ನಾನೇ ಬರ್ದೀನಿ.
thanks.
ನೀವೆಲ್ಲರೂ ಹೆಂಗದಿರಿ?
ನಾವೆಲ್ಲ ಆರಾಮಿದೇವ್ರಿ. ಅವ್ರು ಹೆಂಗವ್ರಿ?
ಅಕ್ಕ ಅವರೆಲ್ಲ ಚಂದ ನಾವು ಮುದ್ದೆ ಮಾಡ್ಬೋದು ಅಕ್ಕ. ಅವರು ಎಲ್ಲರೂ ಚಂದ. ಒಂದೇ ರೂಮಲ್ಲಿ ಒಂದು ಕುಟುಂಬ ಇದ್ದಾರೆ ಅಮ್ಮ. ನಾವು ಮಾರ್ಚಲ್ಲಿ ಒಂದೇ ಬರ್ತೀನಿ ಅಂದಿದ್ರು. ಮಗ ಏನೋ ಕಂಪ್ಯೂಟರ್ ತೊಗೊಂಡು ಹೋಗ್ಬೇಕಂತ ಅಂದಿದ್ದ, ಲ್ಯಾಪ್ಟಾಪ್ ಹೋಗ್ಬೇಕಂತ.
ಏನ್ ಹಂಗ್ ನೋಡಕತ್ತೀರಿ? ಚರ್ಗಿ ನೆಗೆತತ್ ನೋಡಕತ್ತೀರಿ? ನಮ್ಮ ಮನ್ಯಾಗ ಹೊಡಿಲಾರಂತ ಸಾಮಾನ್ಯ ನೋಡಕ್ಕಾಗಲ್ಲ.
ಮನೇಲಿ ಅಷ್ಟು ದುಡ್ಡು ಕೊಟ್ಟರೆ ನಮ್ಮ ಮನೆ ಇನ್ನ ಹೇಗೆ ಇದೆ?
ಅದ ನಮ್ಮ ಅಣ್ಣ ಮನಿ ಕೊಟ್ಟ ದುಡ್ಡಲ್ಲಿ ಬೈಕ್ ತಗೊಂಡ.
ಏಯ್ ಏಯ್ ಬಾಯ್ಲಿ.
ಟಿವಿ ಒಂದ್ ಯಾಕೆ ಕೊಡ್ದಿಲ್ಲ ಅಂತ ನೋಡ್ತಾ ಇದ್ದೀರಾ? ಹಂಗೇನಿಲ್ಲ, ನಮ್ಮ ಅಣ್ಣ ಕಲ್ ತಗೊಂಡು ರೊಕ್ಕ ಕೊಡ್ತೀರೋ ಇಲ್ಲ ಅಂತ ಕೇಳ್ತಾನ. ಅದಕ್ಕ ನಮ್ಮ ಮಮ್ಮಿ ರೊಕ್ಕ ಕೊಟ್ಲು. ಅದಕ್ಕೆ ಅದು ಇನ್ನ ಹೊಡೆದಿಲ್ಲ. ಆ.
ಅದು ಒಂದು ಸರಿ, ನಿಮ್ಮ ಮಗ ಎಲ್ಲಿದಾನ?
ಅದು ಕಂಪ್ಯೂಟರು ಕ್ಲಾಸು.
ಓ.
ಇವನೇ ನಮ್ಮ ಅಣ್ಣ.
ಆ ಕೊಡಕ್ಕ ಹೆಸರು ಹಾಕಿಸ್ಬೇಕು ಅಂತಿದ್ರೆ ಅದಕ್ಕೆ ತಗೊಂಡು ಹೊಂಟ.
ಎಲ್ಲ ಬಾಯ್ಲಿ, ಇದನ್ನ ತೊಗೊಂಡೋಗಿ ಮಾರ್ತೀವೋ ಅಡ ಇಡ್ತೀವೋ ನಂಗೆ ಗೊತ್ತಿಲ್ಲ. ನನಗೆ ಅರ್ಜೆಂಟ್ 500 ರೂಪಾಯಿ ಬೇಕು. ಅದನ್ನ 500 ರೂಪಾಯಿ ತೊಗೊಂಡು ಯಾವಾಗ ಇಸ್ಪೀಟ್ ಆಡ್ತೀನಿಲ್ಲ, ಆ ಜಾಗ ಬಂದ್ಬಿಡು. ಏನು ಹೇಳ್ತೀನ, ಹಂಗೆ ಬರ್ಬೇಕಾದ್ರೆ ನನ್ನ ಹೆಸರು ಹೇಳು, ಬಾಲಾಜಿ ಬಾರ, ನಂಗೆ ಎರಡು ಕೊಟ್ಟರೆ ತೊಗೊಂಬಾ. ಹೇಳ್ದು ಹೋಬಾ. ಏ ಮತ್ತೆ ಆ ಕಡೆ ಹೋಗಿಲೇ ಬಾ ವಾಪಸ್.
ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ರೀ, ಇಲ್ಲಿ ನಡೆದ ವಿಚಾರ ಎಲ್ಲ ಆ ಮನುಷ್ಯನ ಮುಂದೆ ಹೋಗಿ ಹೇಳಬೇಡ್ರಿ. ನಿಮಗೆ ಗೊತ್ತೈತಿಲ್ಲೋ, ಆ ಮನುಷ್ಯ ಭಾಳ ಕೋಪಿಷ್ಟಿದಾನ್ರಿ. ನಿಮಗೆ ಗೊತ್ತೈತಲ್ರಿ, ಅವನಿಗೆ ಗ್ರಹಗತಿಗಳು ಚೆನ್ನಾಗಿಲ್ಲ. ಈ ಜ್ಯೇಷ್ಠ ಮಾಸ ಕಳೆದು ಆಷಾಢ ಹೋಗಿ ಶ್ರಾವಣ ಬರ್ತೈತಲ್ರಿ, ಆಗ ಅವನು ಟಾಪ್ನ್ಯಾಗ ಬರ್ತಾನ. ಹಂಗಂತ ಸಿದ್ಧಿ ಬುದ್ಧಿ ಜೋಯಿಷಿ ಹೇಳ್ಯಾರ್ರಿ.
Hold on hold on hold on,
ಇದೇನು ನೋಟ್ಬುಕ್ಕು?
ತೆಗೆದು ನೋಡು,
ಹೋರಿ NC 37 ಅದೇಂಗೆ ಜೋಡಿ ಆಗ್ತೈತ್ರಿ?
ಜೋಡಿ ಆಗ್ತದ. ನಾನ್ ರಾತ್ರಿ ಎಲ್ಲ ಕಣ್ಣಾಗ ಎಣ್ಣೆ ಹಾಕೊಂಡು ನಿದ್ದೆಗೆಟ್ಟು ತಿದ್ದಿ ತೀಡಿ ಬರ್ದೀನಿ. ಬಾಯಲ್ಲಿ ತೋರಿಸ್ತೀನಿ ನನಗೆ. ಇದು ದೀರ್ಘ, ಇದು ತಾ ಆದ್ಮ್ಯಾಗ ನೇತ್ರ, ಇದ್ರ ತಳಗ ತ್ರಾ, ಇದು ಕಗಣಿತ ಕ, ಇದು ತಕಗಣಿತ ಥಾ, ದಿನಕ ದಿನ ಥಾ. ಹೆಂಗೈತಿ? ಮಸ್ತ್ ಐತಲ್ಲ?
ಇದೇನು ನನ್ನ ಹೆಸರು ಬರಾಕತ್ತೈತಿ?
ಇದು ಹೋರಿ, ನಾನು ಗುಮ್ಮಕ, ಇದು ನೇತ್ರ, ನೀನು, ನಮ್ಮಿಬ್ಬರ ಮಧ್ಯೆ ಅದು ಅದೇ.
ಅಯ್ಯಯ್ಯೋ,
ಏ ಏ ಏನು ಹಂಗೆ ಹೊಂಟಿ ಅಲ್ಲ? ನಾಳೆ ಏನದು ಬಂದು ಹೇಳ್ಬೇಕು ಕಟ್ಕೋತೀನಿ ಅಂತೇಳಿ. ಏ ನಾನು ನಿಜವಾಗ್ಲೂ ಲವ್ ಮಾಡಾಕತ್ತೀನಿ, ನಾಳೆ ಬಂದು ಲಗ್ನ ಹಾಕಿನ ಅಂತ ಹೇಳ್ಬೇಕು. ಹೇಳ್ಲಿಕ್ಕಂದ್ರ ಹೇಳಿಲ್ಲ ಅಂತ ಇಟ್ಕೋ, ಹೋರಿ NC 37 ಜೋಡಿ ಅಂತೇಳಿ ನಿಮ್ಮ ಊರಿಗೆ ಬಂದ್ ಕೇಸಿನ ಕೂಲ ಬಸ್ ಸ್ಟ್ಯಾಂಡ್ ಮ್ಯಾಗ ಎಲ್ಲ ಬರತ್ ತಿದ್ದಿ ಬಿಟ್ಟು ಬಿಡ್ತೀನಿ ಅಷ್ಟೇ. ನಾಳೆ ಬಂದು ಹೇಳ್ಬೇಕ ನಾನು ಲಗ್ನ ಹಾಕಿನಂತ. ಹಾಂ ಗೌಡ್ರ ನಮಸ್ಕಾರ ರೀ.
ನಮಸ್ಕಾರಪ್ಪ. ಯಾರಪ್ಪ, ಯಾರನ್ನ ಗೊತ್ತಾಗಲಿಲ್ಲಲ್ಲ?
ನಮಗೆ ಬಿತ್ತನೆ ಬೀಜ ಬೇಕಾಗಿದ್ರೆ ಅದಕ್ಕೆ ಬಂದಿದ್ದೆ ರೀ.
ಹೌದಾ, ಬಾ ಕುತ್ಕೊಂಡು ಮಾತಾಡೋಣ ಬಾ.
ಬರ್ರಿ.
ಹೌದು, ನಿಮ್ಗೆ ಯಾವ ಗೋಧಿ ಬೇಕಪ್ಪ?
ನಮಗ್ರೆ ಅದು ಹೋರಿ NC 37 ಅಂತ ಹೊಸ ಬೀಜ ಬಂದದತ್ರಿ, ಅದು ಇಲ್ಲೇ ಐತೆ ಅಂತ ಹೇಳಿದ್ರು, ಅದಕ್ಕೆ ತೊಗೊಂಡ್ ಹೋಗ್ಬೇಕಂತ ಬಂದೀವ್ರಿ ನಾವು.
ನೋಡಪ್ಪ, ನಮ್ಮ ಮತ್ತಲ್ಲಿ OT 140 ಐತಿ, BP 190 ಐತಿ, ಮ್ಯಾಮೆಂಟ ಮೂಮೆಂಟ್ ಐತಿ. ಈ ಹೋರಿ 8ನೇ ಜೀವನ ನಮ್ಮ ಮತ್ತಲ್ಲಿ ಯಾವುದಿಲ್ಲಪ್ಪ ಅದು.
ಅದಿಲ್ರ?
ಇಲ್ಲ.
ಹಂಗ್ಯಾಕಂತೀರಿ ಗೌಡ್ರ, ನಮ್ಗೆ ಗೊತ್ತಿಲ್ಲ ಬರ್ತೇವೆ ಅವ್ನು ಹುಡ್ಕೊಂಡು ಇಲ್ತಕ ನಾವು. ಅದೇ ಹೊಸ ತಳಿ ಬಂದದ ನೋಡ್ರಿ, ನಿಮ್ಮ ತಳಿ ನಿಮ್ಗೆ ಗೊತ್ತಾಗಲ್ಲನ್ರಿ?
ಬಾಯ್ಲೇ, ನಾನು ಹೋಗಿ ಬರ್ತೀನಿ.
ಏ ಆ ತಳಿ ಭಾಳ ಇಷ್ಟ ಆಗ್ಯದ್ರಿ ನಮಗೆ.
ಯಾವುದಪ್ಪ?
ಇಲ್ಲೇ ಬಂತು.
ಯಾವುದಪ್ಪ?
ಅದಲ್ರಿ ಇಲ್ಲಿ ಒಟ್ರಲ್ರಿ, ಯಾವ್ದ್ರಿ ಚೀಲ?
ಅದು BP 160 ಅದು.
BP 160 ರೀ, ಅದು ಬ್ಯಾಡ್ರಿ ನಮಗೆ.
ಮಗಳ, ಹೋರಿ MC 60 ಐತ್ ನೋಡುವ.
ಅಯ್ಯೋ ಇಲ್ಲಪ್ಪ.
ಅದೇ ಮಗಳೇ, ಹೋರಿ ಎಕ್ಸೆಸ್ ಎಷ್ಟು ಅದು ಹೊಸ್ದಾಗೇನೋ ಬೀಜ ಬಂದವತ್ತಲ್ಲ.
ಇಲ್ಲಪ್ಪ.
ಇರೋವ ಗೋಧಿ ತಳಿ ಮಾತಾತ ಗೊತ್ತೈತೆ, ಗೊತ್ತಿಲ್ಲ ನಿನಗೆ?
ಗೊತ್ತಿಲ್ಲಪ್ಪ.
ಸರಿ, ನೀವು ಹೋಗುವ. ನೋಡಪ್ಪ, ಆಕಿಗೂ ಗೊತ್ತಿಲ್ಲತ್ತ, ನಿಮ್ಗೆ ಯಾರ ತಪ್ಪು ಹೇಳ್ಯಾರ. ಈಗ ಆ ಕಡೆಗೆ ನೀವು ನಾಲ್ಕೈದು ಮಂದಿ ವಿಚಾರಿಸ್ರಿ, ನಾನು ವಿಚಾರಿಸ್ ಮಾತು.
ನಿಮ್ಮ ತಳಿ ನಿಮಗೆ ಗೊತ್ತಿಲ್ಲಲ್ರಿ ಗೌಡ್ರ.
ಹಾಂ, ಏನಂದಿ?
ನಡಿತೀನಿ ರೀ ಗೌಡ್ರ. ಗೌಡ್ರ, ಸ್ವಲ್ಪ ಬಾಯಿ ಒಣದಾಗತ್ತದ, ಸ್ವಲ್ಪ ಬೀರ್ ತರಿಸ್ರಲ್ಲ.
ಹಾಂ.
ಅದು ನೀರು ಕುಡಿಯಾಕ ನೀರು ತರಿಸ್ರಿ.
ಅವೇ ಮಸ್ತ್ ನೀರು ತಂದು ಕೊಡಮ್ಮ. ಏ ಹುಲಿ, ಬಾಯಿಲಿ.
ಹೇಳ್ರಿ. ಹ್ಞೂ, ಹೇಳ್ರಿ.
ನಿಮ್ಮೂರು ಯಾವ್ದಪ್ಪ?
ಹಿರೇಮಾಗಿರಿ.
ಹಿರೇಮ್ಯಾಗೆ?
ಹ್ಞೂ.
ಯಾರ ನಿಮ್ಮ ಊರವ್ರು ನೋಡು, ಬಾಡಿಗೆ ಹೊಂಟಿದ್ ಟ್ಯಾಕ್ಟ್ರ್ ಅದನ್ನ ಹೊಳೆ ತಂದು ಅವ್ರ ಹೊಲದ ಹೊಡ್ಸ್ಕೊಂಡ್ರೆ ಗಳೆ ಬಾಡಿಗೆನೂ ಕೊಟ್ಟಿಲ್ಲ ನೋಡು ಅವರು.
ಬಾಡಿಗೆ ಒಂಟಿ ಟ್ಯಾಕ್ಟ್ರ ನಿಂದ್ರಿಸಿ ಅವ್ರು ಹೊಲ ದುಡ್ಸ್ಯಾರ. ನಮ್ಮ ಮೂರು ಹೆಸರು ಹಾಳು ಮಾಡಕತ್ತಾರ ಇವರೆಲ್ಲ ಸೇರಿ. ಛೇ.
ಎಷ್ಟು ಸಣ್ಣ ವಯಸ್ಸಿನಾಗ ಎಷ್ಟು ದೊಡ್ಡದೈತಪ್ಪ ನಿನ್ನ ಬುದ್ಧಿ. ಈ ಗೋಧಿ ಬೀಜ ಕೇಳಕ್ಕೆ ಬಂದಿದ್ದಿ. ಇನ್ನ ನಮ್ಮ ಆ ಹಿರಿಯ ಮಗ್ಗನ ಗೊತ್ತಿಲ್ಲ, ಅವ್ನು ಗೊತ್ತಾರ ಊರ ಸುಡ್ತಿದ್ದವ.
ಆಯ್ತು, ನಡೀತೀನಿ ತೋರಿ.
ಏ ಹುಲಿ, ಹುಲಿ ನಿಂದ್ರು. ಏ ಬಿಷ, ಬಾಯ್. ಇದು ನಮ್ಮ ಟ್ಯಾಕ್ಟರ್ ದುಡ್ಸ್ಯಾರಲ್ಲ, ಅದೇ ಊರವ್ರು ಇವರು, ಇವ್ರಿಗೆ ಗೊತ್ತಿರ್ತೈತಿ. ಅದು ಯಾರತ್ ಕೇಳವ್ರನ್ನ.
ಏ ಏ ಏ, ಹೇಳಲೆ ಯಾರತ್ ಹೇಳಿ, ಟೆನ್ಷನ್ ತಗೋಬೇಡ. ಗೌಡ್ರಿಗೋಸ್ಕರ ಏನು ಬೇಕಾದ್ ಮಾಡಿ. ಏನು ಹೇಳ್ತೀನಿ ನಾ, ಕಾತರ್ಸ್ಬಿಡು ಯಾವತ್ತು ಹೇಳಿ, ಬರೇ ಟೆನ್ಷನ್ ತಗೋಬೇಡ. ನಾ ಅದೇನು ಏನು ಹೇಳ್ತೀನಿ ಅಂತಕೋಬೇಡ. ಯಾರಂತ ಹೇಳ್ಬಿಡ್ಲಿ, ಕೈ ಮುಗಿತೀನಿ. ದಾರು ಕುಡಿಸು ಅಲ್ಲೇ ಬೋಟಿ ತಿಂದು ಏನು ಹೇಳ್ತೀನಿ, ಮಟನ್ ತಿಂದು ದೊಡ್ಡ 1800 ಬಾಟ್ಲಿ ಕುಡಿಸ್ತೀನಿ. ಯಾರಂತ ಹೇಳ್ಬೇಡ, ಹೇಳಿ ಯಾರಂತ. ನೀ ಟೆನ್ಷನ್ ತಗೋಬೇಡ, ಯಾರಂತ ಹೇಳಿ, ಕತ್ತರಿಸ್ಬಿಡ್ತೀನ. ಏ ಎದ್ರ ಬೇಡ ಅಲ್ಲ, ನಾವು ಅದೇ ಗೌಡ್ರದವ್ರು, ಹೇಳಿ ಹೇಳ.
ಏ ಅವ್ರು ಕೇಳಕತ್ತಾರಲ್ಲ, ಹೇಳು, ಅದೇ ಊರವ್ರು ಅದಾರ ಅವರು.
ಆ ನಂತರ ಗೌಡ್ರ ಗೊತ್ತಾಯ್ತು ಹೇಳ್ರಿ, ಅವ ಯಾರದ್ ಗೊತ್ತಾಯ್ತು, ನಾ ಹೋಗಿ ಎತ್ತಾಕೊಂಬರ್ತೀನಿ, ಟೆನ್ಷನ್ ತಗೋಬೇಡ್ರಿ. ಅವ ಯಾರದ್ ಗೊತ್ತಾಯ್ತು ನನಗೆ. ಹೆಂಗದಾನ ಹೇಳ, ಹೇಳ್ಬೇಡಂದ್ರೆ ಹೇಳ್ತೇನೆ ನೀನು, ಹೇಳಂದ್ರೆ ಹೇಳ್ಬೇಡಂದ್ರೆ ಹೇಳ್ತೇನೆ. ಆ ಕಡೆ ಅಡ್ಡಾಡಿ ಮಗನ ಕಾಲಿಟ್ಟೆ ಆ ಕಡೆ ಕೈ ಕಾಲು ಕಡ್ದು ಬಿಡ್ತೀನಿ ಸಣ್ಣ ಕಡೆ.
ಇವು
ಆಯ್ ನೀನು ಗೌಡ್ರ, ನಡಿತೀನಿ ರೀ. ಅವ್ನು ಕರ್ಕೊಂಬಂದು ನಿಮ್ಗೆ ಬಡಿಸ್ತೀನಿ ನಿಮ್ಗೆ. ಹಾಂ, ನಡಿತೀನಿ ಆ ಕಡೆ.